74, 22, 74ನೇ ಇಸ್ವಿಯಿಂದ ನಡೀತಾ ಇರ್ತಕ್ಕಂಥ ವಿಚಾರ. ಅಲ್ಲಿ ಫಕೀರ್ ಇನಾಮತಿ ಅಂತಕ್ಕಂಥದ್ದು ಸರ್ವೆ ನಂಬರ್ 13, ಆಮೇಲೆ ತಿಮ್ಮಸಂದ್ರ ಗ್ರಾಮದ್ದು ಮತ್ತು ಸರ್ವೆ ನಂಬರ್ 20, ಇವೆರಡು ನಂಬರ್ದು ಅಲ್ಲಿ ಫಕೀರ್ ಇನಾಮತಿ ಅಂತಕ್ಕಂಥದ್ದು. ನಂತರ ಬುಡ್ಡು ಸಾಬಿ ಅಂತಕ್ಕಂಥದ್ದು ಅಬ್ದುಲ್ ಸತ್ತಾರ್ ಸಾಬ್ ಬಿನ್ ಬುಡ್ಡು ಸಾಬಿ, ಇವರು ಅಲ್ಲಿ ಬೇರೆ ಬೇರೆ ಅವರಿಗೆ ಅವರು ಮಾಡ್ತಕ್ಕಂಥದ್ದು. ಇಬ್ಬರು ಇವಾಗ ಇರ್ತಕ್ಕಂಥದ್ದು ಇನಾಮ್ ಸಂಬಂಧಪಟ್ಟಂತೆ ಇನಾಮ್ ಅಬಾಲಿಷನ್ ಆ್ಯಕ್ಟ್ ಇವೆಲ್ಲ ಬಂದಂಥ ಸಂದರ್ಭದಲ್ಲಿ ಅದು ಇನಾಮ್ ಅಬಾಲಿಷನ್ ಆಗಬೇಕು ಮತ್ತು ರೀಗ್ರಾಂಟ್ ಆಗಬೇಕು. ಆದರೆ ಏನಾಗಿದೆ, ಇದು ಯಾವುದೂ ಆಗ್ದಿರ ಇವೆಲ್ಲ ಪ್ರಕ್ರಿಯೆಗಳಲ್ಲಿ ಬೇರೆ ಬೇರೆಯವ್ರ ಕೈ ಬದಲಾಯಿಸ್ಕೊಂಡು ಮತ್ತೊಂದು ಹಾಕ್ಕೊಂಡು ಅಲ್ಲಿ ಬಂದಿದೆ. ಇದೇನಾಗಿದೆ, 2013ನೇ ಇಸ್ವಿಯಲ್ಲಿ 2006 ಇದ್ರದ್ದು ಗೊಂದಲ ಜಾಸ್ತಿ ದೊಡ್ಡದಾಗತ್ತೆ. ಇದು ಆವಾಗ ದಾಖಲಾಗುತ್ತೆ, AC ಕೋರ್ಟಲ್ಲಿ ದಾಖಲಾಗುತ್ತೆ. AC ಕೋರ್ಟಲ್ಲಿ ದಾಖಲಾಗಿ 2013ರಲ್ಲಿ AC ಅವ್ರು ಏನು ಮಾಡ್ತಾರೆ, ಆಗಿರ್ತಕ್ಕಂಥ ಎಲ್ಲ ಟ್ರಾನ್ಸಾಕ್ಷನ್ಸನ್ನು ವಜಾ ಮಾಡಿ ಇದು ಇನಾಮ್ ಲ್ಯಾಂಡ್ ಆಗಿರೋದ್ರಿಂದ ವಕ್ಫ್ಗೆ ಕೊಡಬೇಕು ಅಂತೇಳಿ ಅಂತಕ್ಕಂಥದ್ದನ್ನು ಅವ್ರು ಆದೇಶ ಮಾಡ್ತಾರೆ. ಇದ್ರ ಮೇಲೆ ಅವರು ಮೇಲ್ಮನವಿಗೆ ಹೋಗ್ತಾರೆ. ಇದ್ರ ಮೇಲೆ ಅವರು ಮೇಲ್ಮನವಿಗೆ ಹೋಗ್ತಾರೆ. ಇದು ಜಿಲ್ಲಾಧಿಕಾರಿಗಳ ಒಂದು ನ್ಯಾಯಾಲಯದಲ್ಲಿ 2013ರಲ್ಲಿ ಮೇಲ್ಮನವಿ ಆಗುತ್ತೆ. 2014ರಲ್ಲಿ ಜಿಲ್ಲಾಧಿಕಾರಿಗಳು ಇದನ್ನು ವಜಾ ಮಾಡ್ತಾರೆ. ಇದ್ರ ಮೇಲೆ ಮತ್ತೆ ವಕ್ಫ್ ಮಂಡಳಿಯಲ್ಲಿ ಅಲ್ಲಿ ಒಂದು ವ್ಯಾಜ್ಯ ನಡೀತದೆ. ಅಲ್ಲಿ ಇದು ವಕ್ಫ್ ಪ್ರಾಪರ್ಟಿ ಅಂತ ಅವರು ಇದು ಮಾಡ್ಕೊಳ್ತಾರೆ. ಇದೆಲ್ಲದನ್ನು ಪ್ರಶ್ನೆ ಮಾಡಿ 2016ರಲ್ಲಿ ಇವತ್ತು ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಇದೆ. ಅಲ್ಲಿ ಯಾವುದು ಸ್ಟೇ ಇಲ್ಲ, ಮತ್ತೊಂದಿಲ್ಲ. ಈಗ RTC entry ಮತ್ತೊಂದು walkboard ಅಂತ ಆಗಿರ್ತಕ್ಕಂಥದ್ರಿಂದ ಅವರು ಅದನ್ನು ಅವರ ಒಂದು ಇದಕ್ಕೆ ಹಾಕ್ಕೊಂಡು ಅವರು ಬಂದೋಬಸ್ತ್ ಮಾಡ್ಕೊಂಡಿದ್ದಾರೆ. ಕಳೆದ 7-8 ತಿಂಗಳಲ್ಲಿ ಇದು ಕೆಲವರೆಲ್ಲ ಅಲ್ಲಿ ಹೋಗಿ ಅವರೇ ಮಾತಾಡಿಕೊಂಡು ಅವರೇ ಇದು ಮಾಡಿಕೊಂಡು ಅಲ್ಲಿ ಮಾಡ್ಕೊಂಡಿದ್ದಾರೆ. ಯಾವುದೂ ಗೊಂದಲ ಇರಲಿಲ್ಲ. ಈಗ ಅವ್ರ ಕೋರ್ಟಲ್ಲಿ ಕೇಸಿದೆ, ಕೋರ್ಟಲ್ಲಿ ಏನು ಇತ್ಯರ್ಥ ಆಗುತ್ತೆ ಅದ್ರ ಪ್ರಕಾರ ನಾವು ಇದು ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲರೂ ಅಲ್ಲಿ ಇದು ಮಾಡ್ಕೊಂಡಿದ್ದಾರೆ. ಆದರೆ ಈಗ ಏನಾಗಿದೆ, ಮಧ್ಯದಲ್ಲಿ ಈಗ ಕೆಲವರು ಉದ್ದೇಶಪೂರ್ವಕವಾಗಿ ಇದೇನು ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ ಗೊಂದಲ, ಇದಕ್ಕೆ ಆ ಮುಗ್ಧ ಜನರಿಗೆ ಇವತ್ತು ಹೇಳ್ಕೊಟ್ಟು ಯಾರು ಕೋರ್ಟಲ್ಲಿ ಏನು ಇತ್ಯರ್ಥ ಆಗಲಿ ಅಂತೇಳಿ ಸುಮ್ಮನೆ ಕೋರ್ಟಲ್ಲಿ ಅವರ ಹೋರಾಟ ಮಾಡ್ತಾಯಿದ್ರು. ಈಗ ಅಲ್ಲಿ ಬಂದು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಮಾಡಿ ಇವತ್ತು ಇದನ್ನು ಈ ರೀತಿ ದೊಡ್ಡದಾಗಿ ಏನೇನೋ ಒಂದು ಬಿಂಬಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ನಾನು ಇಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ಇಷ್ಟೆಲ್ಲ ನಡೆದಿದೆ. ಇದು ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ವಿಚಾರ ಅಲ್ಲ. ಚಿಂತಾಮಣಿಗೆ ಸಂಬಂಧಪಟ್ಟಿದ್ದು ಇದು ಭಾಳ 74ನೇ ಇಸ್ವಿಯಿಂದ ಇದು ಒಂದು ಸಿವಿಲ್ ಡಿಸ್ಪ್ಯೂಟು ಅವತ್ತಿಂದ ನಡೀತಾ ಇದೆ. ಇದು ಯಾವುದೇ ಸರ್ಕಾರದಾಗ್ಬೋದು ಮತ್ತೊಬ್ಬರದಾಗಲಿ ಯಾರ್ದು ಪಾತ್ರ ಇಲ್ಲ. ಶಿಡ್ಲಘಟ್ಟದ ವಿಚಾರದಲ್ಲಿ ಅಲ್ಲ ಅವಕಾಶ ಇತ್ತು. 2008ರಲ್ಲಿ 5 ವರ್ಷ ಇವತ್ತು ಸರ್ಕಾರ ಮಾಡಿದ್ರು BJPಯವರು. ನಂತರ 2019ರಿಂದ ಸುಮಾರು 2023ರವರೆಗೂ ಸರ್ಕಾರ ಮಾಡಿದ್ರು. ಮಾನ್ಯ ಕಂದಾಯ ಸಚಿವರು ಅಶೋಕ್ ಅವರೇ ಕಂದಾಯ ಮಂತ್ರಿಗಳು, ಅವರೇ ಕಂದಾಯ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ ಹಿಂದೆ. ಇದೆಲ್ಲ ಇವರು ಮಾಡ್ಬೋದಿತ್ತಲ್ಲ. ನಿಜವಾಗ್ಲೂ ಈ ರೀತಿಯಾಗಿ ಇವರು ಏನೋ ರೈತರಿಗೆ ಅನ್ಯಾಯ ಆಗಿದೆ ಅಥವಾ ಹಿಂದೂಗಳಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥವ್ರು ಅವರ ಅಧಿಕಾರ ಅವಧಿಯಲ್ಲಿ ಈ ರೀತಿಯಾದಂಥ ಪ್ರಕರಣಗಳನ್ನು ಎಷ್ಟು ಅವರು ಹೊರಗೆ ತರ್ತಕ್ಕಂಥ ಜಿಲ್ಲಾವಾರು ಮಾಹಿತಿಗಳನ್ನು ಪಡ್ಕೊಂಡು ಅದ್ರ ಬಗ್ಗೆ ಯಾವ ರೀತಿ ಕ್ರಮ ತೆಗೆದುಕೊಂಡಿದ್ದಾರೆ, ಇದನ್ನು ಪ್ರಶ್ನೆ ಅವ್ರಿಗೆ ನಾನು ತಮ್ಮ ಮುಖಾಂತರ ನಾಳೆ ಏನು ಬರ್ತಾರೆ ಇಲ್ಲಿ ಪಾಪ ಅವರು, ಅದೇನೋ ನಮ್ಮ ನಮ್ಮ ಭೂಮಿ ನಮ್ಮ ಹಕ್ಕು ಅಂತಕ್ಕಂಥದ್ದು, ಅದೇನೋ ವಕ್ಫ್ ಜಿಹಾದ್ ಅಂತಕ್ಕಂಥದ್ದು, ಈ ರೀತಿ ನಾನಾ ರೀತಿಯಾಗಿ ಜನರಲ್ಲಿ ಗೊಂದಲ ಮೂಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ.